DBoss Darshan ಅವರ ಬೇಡಿಕೆಯಂತೆ ತಾಯಿ Meena ತೂಗುದೀಪ್ ಅವರು ಬಳ್ಳಾರಿ ಜೈಲ್ಗೆ ಎಂಟ್ರಿ ಕೊಡ್ತಾರೆ. ಜೊತೆಗೆ ದಿನಕರ್ ಅವರು ಕೂಡ ಬರ್ತಾರೆ, ಮತ್ತೆ ಅಕ್ಕ ಬಾವ, ಸೊ ಎಲ್ಲರೂ ಕೂಡ ಬಂದು DBoss Darshan ಅವರನ್ನ ನೋಡಿ ಯೋಗಕ್ಷೇಮ ವಿಚಾರಿಸಿ ಹೋಗಿದ್ದಾರೆ. DBoss Darshan ಅವರು ತಾಯಿಯನ್ನ ನೋಡಿ ಒಂದು ಕ್ಷಣ ನಿಜಕ್ಕೂ ಕಣ್ಣೀರಾಗ್ತಾರೆ, ತುಂಬಾನೇ ಭಾವುಕತೆಯಿಂದ ಮಾತನಾಡಿಸ್ತಾರೆ. ನಂತರ ಈಗ ಸ್ವಲ್ಪ ಧೈರ್ಯವನ್ನ ತಗೊಂಡಿದ್ದಾರೆ Darshan. ತುಂಬಾ ದಿವಸಗಳಿಂದ ತಾಯಿಯನ್ನ ನೋಡ್ಬೇಕು ಅಂತ ಹಂಬಲಿಸುತ್ತಿದ್ರು Darshan ಅವರು. ಹೀಗಾಗಿ Darshan ಅವರ ಆಸೆಯನ್ನ ಈಡೇರಿಸಿದ್ದಾರೆ ಪೊಲೀಸ್ ಸಿಬ್ಬಂದಿ. ಬಳ್ಳಾರಿಯಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿ ತುಂಬಾನೇ ಒಳ್ಳೆಯವರು ಅಂತ ಈಗ DBoss Darshan ಅವರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಯಾಕೆಂದ್ರೆ ಬೆಂಗಳೂರು ಜೈಲಲ್ಲಿ ಬಹಳಷ್ಟು ರೀತಿಯಲ್ಲಿ ಸ್ವಲ್ಪ ತೊಂದರೆಗಳು ಮತ್ತೆ ಅವರಿಗೆ ಮಾನಸಿಕವಾಗಿಯೂ ಕೂಡ ಅಷ್ಟೇನೆ ಅವ್ರಿಗೆ ಒಂದು ರೀತಿಯಲ್ಲಿ ಆಗ್ತಾ ಇರಲಿಲ್ಲ ಇದು ಬೆಂಗಳೂರು ಜೈಲ್. ಆದ್ರೆ ಬಳ್ಳಾರಿ ಜೈಲಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ. ಅವರ ವಾಕಿಂಗ್ ಸ್ಟೈಲ್, ಅವರ ಒಂದು ಸ್ಮೈಲ್, ಸೊ ಎಲ್ಲವೂ ಕೂಡ ನೋಡಿದ್ರೇನೆ ಗೊತ್ತಾಗುತ್ತೆ. ಬ್ಯಾಗ್ ನಲ್ಲಿ ಕೆಲವಿಷ್ಟು ತಿಂಡಿ ತಿನಿಸುಗಳನ್ನ Meena ಅಮ್ಮ ಅವರು ಕೂಡ ತಂದು ಕೊಡ್ತಾರೆ. DBoss Darshan ಅವರು ಅದನ್ನ ಸ್ವೀಕರಿಸಿ ವಾಪಸ್ಸು ಸ್ವಲ್ಪ ಹೊತ್ತು ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸಿ ಜೈಲ್ ಒಳಗಡೆ ಹೊರಟೋಗ್ತಾರೆ. ಮುಂದ್ಗಡೆ ಒಂದು ಗೆಸ್ಟ್ ರೂಮ್ ಇರುತ್ತೆ. ಸೊ ಅಲ್ಲಿಗೆ ಒಂದು ಯಾರೇ ಬಂದ್ರು ಕೂಡ ಅಲ್ಲಿ ಒಂದು Darshan ಅವರಾಗಿರ್ಬೋದು, ಬೇರೆ ಬೇರೆ ಯಾರೇ ಬಂದ್ರು ಅಲ್ಲಿ ಬಂದು ಮಾತನಾಡಿಸ್ಕೊಂಡು ಹೋಗೋದು. ಸೊ ಅದೇ ರೀತಿ Darshan ಅವರು ಕೂಡ ಇಲ್ಲಿ ಬಂದು Meena ತೂಗುದೀಪ್ ಅವರಾಗಿರ್ಬೋದು, ಅಂದ್ರೆ ತಾಯಿಯನ್ನ ಮಾತನಾಡಿಸ್ತಾರೆ, ಅಕ್ಕ ಭಾವನನ್ನ ಮಾತನಾಡಿಸ್ತಾರೆ, ಮತ್ತೆ ಅಳಿಯ ಚಂದ್ರು, ಸೊ ಅವರು ಕೂಡ ಬಂದು Darshan ಅವರನ್ನ ಮಾತನಾಡಿಸಿ ಸ್ವಲ್ಪ ಹೊತ್ತು ಕಾಲವನ್ನು ಕೂಡ ಕಳೀತಾರೆ. Darshan ಅವರಿಗೆ ಯಾವಾಗ ಬೇಲ್ ಭಾಗ್ಯ ಎಂಬುದು ಪ್ರತಿಯೊಬ್ಬರ ಒಂದು ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಉತ್ತರ ಸಿಗಲಿದೆ.